ಪ್ರಮುಖವಾಗಿರುವಂತಹ ಮೂರು ವಿಚಾರ. ರಾಜ್ಯ ಏಳನೇ ವೇತನ ಆಯೋಗ ಪೇ ಕಮಿಷನ್ ರೆಕಮೆಂಡೇಶನ್ ಮಾಡಿದೆ. ಆ ವೇತನ ಆಯೋಗದ ವರದಿಯನ್ನ ಯಥಾವತ್ತಾಗಿ ಜಾರಿಗೊಳಿಸಬೇಕು. ಇಪ್ಪತ್ತೇಳುವರೆ percent fitment, one seven twenty two ಇಂದ ಕಾಲ್ಪನಿಕ ವೇತನ ನಿಗದಿ, ಒನ್ ಫೋರ್ ಟ್ವೆಂಟಿ ಫೋರ್ ಇಂದ ಆರ್ಥಿಕ ಸೌಲಭ್ಯ ನೀಡಬೇಕು ಅನ್ನೋದು ಒಂದು. ಎರಡನೇದು N P S O P S ಆಗ್ಬೇಕು ಅನ್ನೋ ವಿಚಾರದಲ್ಲಿ ನಾವು ಹಿಂದೆ ಸ್ಟ್ರೈಕ್ ಮಾಡಿದಾಗ ಒಂದು ಕಮಿಟಿ ಮಾಡಿದ್ರು, ಇವತ್ತು ಒಂದು ಸಭೆ ನಡೆದಿಲ್ಲ, ಆ ರಾಜ್ಯಕ್ಕೆ ಹೋಗಿ ವಿಸಿಟ್ ಮಾಡಿಲ್ಲ, ಸರ್ಕಾರಕ್ಕೆ ವರದಿ ಸಲ್ಲಿಸಿಲ್ಲ. ಹಾಗಾಗಿ ಈ ತರದ ಆದೇಶವನ್ನ ಕೊಟ್ಟು ನಮ್ಮನ್ನು ಕನ್ವಿನ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಬಾರಿ ಸ್ಪಷ್ಟವಾಗಿ ಅವರು ಇನ್ನು ಈ ಈ ಸರ್ಕಾರನು ಕೂಡ ಮ್ಯಾನಿಫೆಸ್ಟೋದಲ್ಲಿ ಹೇಳಿತ್ತು, ಅದನ್ನ ಇಂಪ್ಲಿಮೆಂಟ್ ಮಾಡ್ತಾನೆ, N P S O P S ಮಾಡ್ತಾನೆ, ಅದ್ರ ಬಗ್ಗೆ ಒಂದು ಸ್ಪಷ್ಟ ನಿಲುವನ್ನು ತೆಗೆದುಕೊಳ್ಬೇಕು. ಸರ್ಕಾರಿ ನೌಕರರು ಅವರ ಕುಟುಂಬದ ಸದಸ್ಯರಿಗೆ ಉಚಿತ ಆರೋಗ್ಯ ಯೋಜನೆಯನ್ನ ಕೊಡುವಂತ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಜಾರಿಗೆ ತರಬೇಕು ಅನ್ನುವಂತ ಮೂರು ನಿರ್ಣಯಗಳನ್ನ ಇವತ್ತು ತೆಗೆದುಕೊಂಡಿದ್ದಾರೆ. ಈ ಮೂರು ನಿರ್ಣಯಗಳಿಗೆ ಸರ್ಕಾರದ ಮೇಲೆ ಹಂತ ಹಂತವಾಗಿ ತಿಂಗಳಲ್ಲಿ ಏನು ಸರ್ಕಾರದ ಗಮನ ಸೆಳೆಯುವ, ಒತ್ತಡ ಹಾಕುವ ಮತ್ತೆ ಹೋರಾಟದ ರೂಪದ ಭಾಗವಾಗಿ ಮೊದಲ ಹಂತವಾಗಿ ನಾಳೆ ಎಂಟನೇ ತಾರೀಕಿನಿಂದ ಹದಿನಾಲ್ಕನೇ ತಾರೀಕೊಳಗಾಗಿ ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಎಲ್ಲ ಜಿಲ್ಲೆಯ ಶಾಸಕರುಗಳಿಗೆ, ಆಯಾ ತಹಶೀಲ್ದಾರ್, ಆಯಾ ಡಿ ಸಿ ಅವರಿಗೆ ಮನವಿಯನ್ನ ಅರ್ಪಣೆಯನ್ನ ಮಾಡ್ತಾ ಇದೀವಿ. ಮೂರು ವಿಚಾರಗಳನ್ನ ಇಟ್ಕೊಂಡು ಆದಷ್ಟು ಬೇಗ ಈ ತಿಂಗಳೊಳಗಾಗಿ ಅದನ್ನ ಜಾರಿಗೊಳಿಸಬೇಕು ಅನ್ನುವಂತ ಅವಕಾಶವನ್ನ ಸರ್ಕಾರಕ್ಕೆ ಒಂದು ಸಮಯವನ್ನ ಅಥವಾ ಸರ್ಕಾರಕ್ಕೆ ಆ ಮನವಿಯ ಮೂಲಕ ಪ್ರತಿ ತಾಲೂಕಿನಲ್ಲಿ ಇನ್ನೂರು ಮುನ್ನೂರು ಜನ ನೌಕರೆಲ್ಲ ಸೇರಿ ಸಂಘದಿಂದ ಮನವಿಯನ್ನ ತಾಲೂಕು ಜಿಲ್ಲೆಗಳಲ್ಲಿ ಕೊಡುವಂತದ್ದು ಮೊದಲ ಭಾಗ. ಅದು ಹದಿನಾಲ್ಕನೇ ತಾರೀಕೊಳಗೆ ಆ ಕೆಲಸ ಮುಗೀತದೆ. ಅದಾದ ನಂತರ ಹದಿನೈದರಿಂದ ಹದಿನಾರನೇ ತಾರೀಕಿಂದ ಇಪ್ಪತ್ತಾರವರೆಗೆ ಸೆಷನ್ ಇದೆ. ಸೊ ಆ ಅವಧಿ ಒಳಗೆ ರಾಜ್ಯದ ಇನ್ನೊಂದು ಕಾರ್ಯಕಾರಿ ಸಮಿತಿ ಮತ್ತೆ ಆಲ್ ಕ್ಯಾಡರ್ ಅಸೋಸಿಯೇಷನ್ ಮೀಟಿಂಗ್ ಅನ್ನ ಬೆಂಗಳೂರಲ್ಲಿ ಕರಿಬೇಕು ಅನ್ನುವಂತ ತೀರ್ಮಾನ ಆಗಿದೆ. ಸೊ ಅಲ್ಲಿ ತೀರ್ಮಾನಗಳನ್ನ ಮಾಡಿ ಸೊ ಏನು ಈ ಒಂದು ವಿಚಾರಗಳಿಗೆ ಸರ್ಕಾರ ಏನೋ ಸಕಾರಾತ್ಮಕ ಸ್ಪಂದಿಸದೇ ಇದ್ದಲ್ಲಿ ಆ ಸಭೆನಲ್ಲೂ ಕೂಡ ತಗೊಂಡಿದೀವಿ, ತಗೊಳ್ತೇವೆ. ಈ ಸಭೆನಲ್ಲೂ ಕೂಡ ಈಗಾಗಲೇ ತಗೊಂಡಿದ್ದೇವೆ. ಜುಲೈ ಅಂತ್ಯ ಅಥವಾ ಆಗಸ್ಟ್ ಫಸ್ಟ್ ವೀಕ್ ಇಂದ ನಾವು ಮುಷ್ಕರಕ್ಕೆ ಹೋಗ್ಬೇಕು, ಅನಿರ್ದಿಷ್ಟ ಅವಧಿ ಕಚೇರಿಗೆ ಗೈರು ಹಾಜರಾದ ಮೂಲಕ ಗೈರು ಹಾಜರಾಗೋದ್ರ ಮೂಲಕ ಒಂದು ಹೋರಾಟಕ್ಕೆ ಹೋಗ್ಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದಾರೆ. ರಾಜ್ಯ ಕಾರ್ಯಕಾರಿ ಸಮಿತಿ ಬೆಂಗಳೂರು ಕರೆಯುವಂಥದ್ದು, ಅಲ್ಲಿ ತೀರ್ಮಾನ ತೆಗೆದುಕೊಳ್ಳೋದು ಅದ್ಯಾವುದೂ ಆಗ್ಲಿಲ್ಲ ಅಂದ್ರೆ ಅನಿವಾರ್ಯವಾಗಿ ಮೂರನೇ ಹಂತ ಹೋರಾಟ ಜುಲೈ ಎಂಡ್ ಆರ್ ಆಗಸ್ಟ್ ಅಲ್ಲಿ ಅನ್ನುವಂಥದ್ದನ್ನ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಬಹಳ ಜನ ಇಪ್ಪತ್ತೊಂಬತ್ತರಿಂದ ಮಾಡಬೇಕು ಅನ್ನುವಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ, ಕೆಲವು ಆಗಸ್ಟ್ ಒಂದರಿಂದ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೆಷನ್ ನಡೀತಾ ಇರೋ ಅವಧಿನಲ್ಲಿ ಮಾಡಬಾರ್ದು ಅನ್ನೋ ತೀರ್ಮಾನವನ್ನು ಮಾಡಿದ್ದಾರೆ. ಎಲ್ಲ ಅಂಶಗಳನ್ನ ಇಟ್ಕೊಂಡು ಇವತ್ತಿನಿಂದ ಸರ್ಕಾರದ ಮೇಲೆ ಪ್ರಬಲವಾಗಿರುವಂತಹ ಒತ್ತಡವನ್ನ, ಮನವಿಯನ್ನ, ಗಮನ ಸೆಳೆಯುವಂತ ಎಲ್ಲಾ ಹಂತಗಳ ಪ್ರಯತ್ನಗಳನ್ನು ಕೂಡ ಪ್ರಥಮ ಹಂತದಲ್ಲಿ ಮಾಡ್ತೇವೆ. ಅದಾದ್ಮೇಲೆ ಎರಡನೇ ಹಂತದಲ್ಲಿ ಕೂಡ ರಾಜ್ಯ ಕಾರ್ಯಕಾರಿಣಿ ಮತ್ತು ಆಲ್ ಕ್ಯಾಡರ್ ಅಸೋಸಿಯೇಷನ್ ಮಾಡ್ತೇವೆ. ಅದ್ಯಾವುದು ಆಗ್ಲಿಲ್ಲ ಅಂದ್ರೆ ಅನಿವಾರ್ಯವಾಗಿ ಸಹ ನಮ್ಮ ರಾಜ್ಯದ ಸರ್ಕಾರಿ ನೌಕರರು ಅನಿರ್ದಿಷ್ಟಾವಧಿ ಕಚೇರಿಗೆ ಗೈರು ಹಾಜರ ಗೈರು ಹಾಜರಾಗೋದ್ರ ಮೂಲಕ ಹೋರಾಟವನ್ನು ಮಾಡ್ತಾರೆ ಅನ್ನುವಂತ ಒಂದು ನಿರ್ಣಯವನ್ನ ಇವತ್ತಿನ ಸಭೆ ತೆಗೆದುಕೊಂಡಿದೆ. ಸೊ ಇವತ್ತಿನ ಸಭೆ ಜೊತೆ ಆಲ್ ಕ್ಯಾಡರ್ ಅಸೋಸಿಯೇಷನ್ ಸಭೆನೂ ಕೂಡ ಬಹಳ ಮುಖ್ಯ ಇದೆ. ಅವರು ಕೂಡ ಈ ನಿರ್ಣಯಕ್ಕೆ ಪೂರಕವಾಗಿ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಅವತ್ತಿನ ಸಭೆ ಏನ್ ನಿರ್ಣಯ ಆಗ್ತದೆ ಅಂತ ತೆಗೆದುಕೊಂಡು ಅದೇ ಅಂತಿಮ ತೀರ್ಮಾನ ಆಗ್ತದೆ. ಅಲ್ಲಿಂದ ಹೋರಾಟಗಳು ಪ್ರಾರಂಭ ಆಗ್ತದೆ. ಪ್ರಮುಖವಾಗಿರುವಂತಹ ಮೂರು ವಿಚಾರ: ರಾಜ್ಯ ಏಳನೇ ವೇತನ ಆಯೋಗ Pay commission ರೆಕಮೆಂಡೇಶನ್ ಮಾಡಿದೆ. ಆ ವೇತನ ಆಯೋಗದ ವರದಿಯನ್ನ ಯಥಾವತ್ತಾಗಿ ಜಾರಿಗೊಳಿಸಬೇಕು. ಇಪ್ಪತ್ತೇಳುವರೆ percent fitment, one seven twenty two ಇಂದ ಕಾಲ್ಪನಿಕ ವೇತನ ನಿಗದಿ, ಒನ್ ಫೋರ್ ಟ್ವೆಂಟಿ ಫೋರ್ ಇಂದ ಆರ್ಥಿಕ ಸೌಲಭ್ಯ ನೀಡಬೇಕು ಅನ್ನೋದು ಒಂದು. ಎರಡನೇದು N P S O P S ಆಗ್ಬೇಕು ಅನ್ನೋ ವಿಚಾರದಲ್ಲಿ ನಾವು ಹಿಂದೆ ಸ್ಟ್ರೈಕ್ ಮಾಡಿದಾಗ ಒಂದು ಕಮಿಟಿ ಮಾಡಿದ್ರು, ಇವತ್ತು ಒಂದು ಸಭೆ ನಡೆದಿಲ್ಲ, ಆ ರಾಜ್ಯಕ್ಕೆ ಹೋಗಿ ವಿಸಿಟ್ ಮಾಡಿಲ್ಲ, ಸರ್ಕಾರಕ್ಕೆ ವರದಿ ಸಲ್ಲಿಸಿಲ್ಲ. ಹಾಗಾಗಿ ಈ ತರದ ಆದೇಶವನ್ನ ಕೊಟ್ಟು ನಮ್ಮನ್ನು ಕನ್ವಿನ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಬಾರಿ ಸ್ಪಷ್ಟವಾಗಿ ಅವರು ಇನ್ನು ಈ ಈ ಸರ್ಕಾರನು ಕೂಡ ಮ್ಯಾನಿಫೆಸ್ಟೋದಲ್ಲಿ ಹೇಳಿತ್ತು, ಅದನ್ನ ಇಂಪ್ಲಿಮೆಂಟ್ ಮಾಡ್ತಾನೆ, N P S O P S ಮಾಡ್ತಾನೆ, ಅದ್ರ ಬಗ್ಗೆ ಒಂದು ಸ್ಪಷ್ಟ ನಿಲುವನ್ನು ತೆಗೆದುಕೊಳ್ಬೇಕು. ಮತ್ತೆ ಉಚಿತ ಆರೋಗ್ಯ ಯೋಜನೆ ಈಗಾಗಲೇ ಅಂತಿಮ ಹಂತದ ಬಂದಿದೆ, ಆದೇಶ ಆಗಿದೆ, ಕ್ಯಾಬಿನೆಟ್ ಡಿಸಿಷನ್ ಆಗಿದೆ, ಬಜೆಟ್ ಡಿಸಿಷನ್ ಆಗಿದೆ, ಲೋಕಾರ್ಪಣೆ ಆಗಿಲ್ಲ. ಸೊ ಲೋಕಾರ್ಪಣೆ ಮಾಡಿ ಚಾಲನೆ ಕೊಡುವಂತ ಕೆಲಸ ಆಗ್ಬೇಕು. ಈ ಮೂರು ಪ್ರಮುಖವಾಗಿರುವಂತ ಬೇಡಿಕೆ. ಇನ್ನು ಬೇಡಿಕೆಗಳು ಹೋದಾಗ ಎರಡು ಲಕ್ಷದ ಅರವತ್ತು ಸಾವಿರ ಹುದ್ದೆ ಖಾಲಿ ಇದೆ, ಅದು ಒಂದು ದೊಡ್ಡ ಡಿಮ್ಯಾಂಡ್ ಇದೆ. ಕೌನ್ಸಿಲಿಂಗ್ ಸಿಸ್ಟಮ್ ಆಫ್ ಟ್ರಾನ್ಸ್ಫರ್ ತರಬೇಕು ಅಂತ ಡಿಮ್ಯಾಂಡು ಇದೆ. ಆಮೇಲೆ ಶಿಕ್ಷಕರ ಸಮಸ್ಯೆ ಇದೆ, ರೆವಿನ್ಯೂ, ಅವೆಲ್ಲ ಹೇಳ್ತಾ ಹೋದ್ರೆ ತುಂಬಾ ಇದೆ. ಈಗ ಸದ್ಯಕ್ಕೆ ಮೂರು ವಿಚಾರಗಳನ್ನ ಇಟ್ಕೊಂಡು ನಾವು ಯೂನಿವರ್ಸಲ್ ಆಗಿರುವಂತ ವಿಚಾರ ಇಟ್ಕೊಂಡು ನಾವು ಸರ್ಕಾರದ ಮೇಲೆ ಗಮನ ಸೆಳೆಯುವಂತ, ಒತ್ತಡ ಹಾಕುವಂತ ಹೋರಾಟದ ತಂತ್ರವನ್ನು ಅನುಸರಿಸ್ತಾ ಇದ್ದೇವೆ. ಒಂದೇ ಸಲ ತಗೊಳ್ಳಬಾರ್ದು, ಸ್ಟೇಜ್ ವೈಸ್ ಅಂತ ಹೇಳಿ. ಆಲ್ ಕ್ಯಾಡರ್ದು ಕೂಡ ಅವ್ರಲ್ಲೂ ಇವರು ಬರ್ತಾರೆ, ಅವರು ಬರ್ತಾರೆ. ಸೊ ನಮ್ಮ ಹೋರಾಟ ತೀರ್ಮಾನ ಹೇಗಿರುತ್ತೆ ಅಂದ್ರೆ ಶಾಂತಿಯುತ ಹೋರಾಟ, ಎಲ್ಲೂ ಸಂಘರ್ಷಕ್ಕೆ ಅವಕಾಶಗಳಿಲ್ಲ, ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನಾಗ್ಲಿ ಕೂಗುವಂತಿಲ್ಲ.